ಉದ್ಧಾರ ಮಾಡ್ತಾರೆ.
ಅದೇನ್ರಿ? ಕಲಬುರಗಿ ಜಿಲ್ಲಾ afzalpur ತಾಲೂಕಿನಲ್ಲಿ ಸರ್ಕಾರ ಆದೇಶದ ಪ್ರಕಾರ ಏನು ಹತ್ತಿ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕಂತೇಳಿ ಸರ್ಕಾರ ಆದೇಶ ಏನಾಗಿತ್ತು, ಅದರ ಪ್ರಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮುಖಾಂತರ ತಾಲೂಕಿನ ಶಾಸಕರು ಹಾಗೂ ಕೃಷಿ ಇಲಾಖೆ ಮುಖಾಂತರ ಏನು ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡಿದರು. ಮಾಡಿ ಸುಮಾರು ಒಂದು 15 ದಿವಸಗಳಾಯಿತು. ಇಲ್ಲಿ ಏನಾಗಿದೆ ಅಂದರೆ, ರೈತರಿಗೆ ಏನೋ ನಾವು ರೈತರು ಕಷ್ಟದಲ್ಲಿದ್ದಾರೆ. ರೈತರು ಇವತ್ತು ಹತ್ತಿ ಬೆಳೆದು ಇವತ್ತು ಭಾಳ, ಇವತ್ತು ಕೂಲಿ ನೋಡಿದ್ರೆ 300 400 ರೂಪಾಯಿ ಕೊಟ್ಟರು ಕೂಡ ಕೂಲಿ ಇವತ್ತು ಲೇಬರ್ಗಳು ಸಿಗ್ತಾ ಇಲ್ಲ. ಆದ ಕಾರಣ ಇವತ್ತು ರೈತರಿಗೆ ಏನೋ ಅನುಕೂಲ ಆಗ್ತದೆ, ಸರ್ಕಾರ ಕೃಷಿ ಕೇಂದ್ರ ಓಪನ್ ಮಾಡ್ಯದ, ರೈತರಿಗೆ ನಮ್ಮ ಈ ಸಾರಿ ಏನೋ ಸರ್ಕಾರ ಸ್ವಲ್ಪ ಅನುದಾನ ನೀಡ್ತದ, ಏನು SRP ಮುಖಾಂತರ ಆಗಲಿ, ಇವತ್ತು ಏನೇ ಒಂದು 7,521 ರೂಪಾಯಿ ಏನು ಆದೇಶ ಮಾಡಿತ್ತು ಪ್ರತಿ ಕ್ವಿಂಟಲ್ಗೆ, ಅದೇ ರೀತಿ ನಮ್ಮ ರೈತರಿಗೆ ನೀಡ್ತದೆ ಅನ್ನುವಂಥದ್ದು ಎಲ್ಲ ರೈತರಿಗೆ ವಿಶ್ವಾಸ ಇತ್ತು. ಆದರೆ ರೈತರಿಗೆ ಬಹಳ ಅಚ್ಚುಕಟ್ಟಾಗಿ ಇವತ್ತು ಕೃಷಿ ಇಲಾಖೆ ಉತ್ಪನ್ನ ಮಾರುಕಟ್ಟೆ ಮುಖಾಂತರ CCCI ಏನೋ ಅವರು ಟೆಂಡರ್ ಕರೆದಿದ್ದರು. ಆ ಟೆಂಡರ್ ಮುಖಾಂತರ ಇವತ್ತು afzalpurನಲ್ಲಿ 4 ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಇವತ್ತು ಖರೀದಿ ಕೇಂದ್ರಗಳಲ್ಲಿ ರೈತರಿಗೆ ಬಹಳ ದೊಡ್ಡ ಮೋಸ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ, ತೇವಾಂಶದ ಮುಖಾಂತರ ರೈತರಿಗೆ 18, 20 ಅವ್ರ ಮನ ಬಂದಂತೆ ಅವ್ರು ಏನು ತೇವಾಂಶವನ್ನು ಚೆಕ್ ಮಾಡ್ತಾರೆ, ಅದು ಮನ ಬಂದಂತೆ ಅವರು ತೇವಾಂಶವನ್ನು ನೀಡಿ ರೈತರಿಗೆ ಏನು 7,521 ರೂಪಾಯಿ ನೀಡಬೇಕಾಗಿತ್ತು. ತೇವಾಂಶ ಮತ್ತು ಇನ್ನಿತರ ಏನೋ ಒಂದು ಸಮಸ್ಯೆಗಳಿಗೆ ರೈತರಿಗೆ ಬಹಳ ಮೋಸ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ರೈತರಿಗೆ ಕೂಡಲೇ ಎಲ್ಲ ರೈತರಿಗೆ ಪ್ರತಿ ಕ್ವಿಂಟಲ್ಗೆ 7,521 ರೂಪಾಯಿ ರೈತರಿಗೆ ನೇರವಾಗಿ ಖಾತೆ ಅವ್ರ ಅಕೌಂಟಿಗೆ ಹಾಕಬೇಕು. ನೀವು ಅದು ತೇವಾಂಶ ಆಗ್ಯದ, ಅದು ಆಗ್ಯದ, ಏನು ಮಳೆ ಬರಲಾರ್ದೆ 2 ತಿಂಗಳಾಯ್ತು, ಎದ್ರದಿಂದ ತೇವಾಂಶ ಬಂದಿದೆ ಅನ್ನುವಂಥದ್ದು ತಾವು ಸ್ಪಷ್ಟಪಡಿಸಬೇಕು. ರೈತರಿಗೆ ಬಹಳ ಇದು ದೊಡ್ಡ ಸ್ಕ್ಯಾಮ್ ಆಗಿದೆ. ಇದು ರೈತರಿಗೆ ತೇವಾಂಶ ಮುಖಾಂತರ ಡಸ್ಟ್ ಇದೆ, ಅದು ಇದೆ ಏನೋ ಅಂತ ನೂರೆಂಟು ನೆಪಗಳನ್ನು ಹೇಳಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಹೀಗಾಗಿ ಮಾನ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿಗಳಾಗಿರುವಂಥ ಸಂತೋಷ್ ಅವರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದೀವಿ. ಸೋಮವಾರ ದಿವಸ ಕಲಬುರಗಿ ಮತ್ತು afzalpur ಏನು ಈ ಕಿಸಾನ್ ಮಾರುಕಟ್ಟೆ ಇದು ಯಾವ್ದ್ರದು ಕಿಸಾನ್ ಕಾಟನ್ ಏನು ಪ್ರೈವೇಟ್ ಲಿಮಿಟೆಡ್ ಅದು ಹತ್ತಿ ಮಿಲ್ ಇದೆ. ಹತ್ತಿ ಮಿಲ್ಲದಲ್ಲಿ ನಾವು ರಸ್ತಾ ಬಂದ್ ಮಾಡಿ, ಕಲಬುರಗಿ afzalpur ರಸ್ತಾ ಬಂದ್ ಮಾಡಿ ಹೋರಾಟ ಮಾಡ್ತೀವಿ. ಕೂಡಲೇ ಸೋಮವಾರದ ಒಳಗೆ ಇದೇನು ಹತ್ತಿ ಖರೀದಿ ಮಾಡಿ 1 ಅಥವಾ 2 ದಿವಸದಲ್ಲಿ ರೈತರ ಅಕೌಂಟಿಗೆ ರೊಕ್ಕ ಹಾಕಬೇಕು. ಯಾಕೆ ಹಾಕ್ಬೇಕಂದ್ರೆ ರೈತರು ಇವತ್ತು ಕೂಲಿ ಮಂದಿಗೆ ದುಡ್ಡು ಕೊಡ್ಲಾರ್ದೆ ನಾಳೆಗೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂತೇಳಿ ಕೂಲಿ ಮಂದಿ ತಂದು ಇವತ್ತು ರೈತರು ಹತ್ತಿ ಬಿಡಿಸಿದ್ದಾರೆ. ಅವರು ಕೂಲಿ ಜನ ಬಂದು ರೈತರ ಮನೆ ಮುಂದೆ ಕೂತು ಕೂಲಿ ಕೇಳುವಂತಹ ಪರಿಸ್ಥಿತಿ ಬಂದಿದೆ ರೈತರಿಗೆ. ಹೀಗಾಗಿ ರೈತರಿಗೆ 1 ಅಥವಾ 2 ದಿವಸದಲ್ಲಿ ರೈತರ ಅಕೌಂಟಿಗೆ ಹಣ ಹಾಕಬೇಕಾಗಿತ್ತು. ಆದರೆ ಖರೀದಿ ಮಾಡಿ 15 ದಿನ ಆದರೂ ಕೂಡ ಇನ್ನ ರೈತರ ಅಕೌಂಟಿಗೆ ಹಣ ಹಾಕಿಲ್ಲ. ಆದ ಕಾರಣ ಕೂಡಲೇ 7,521 ಏನು ನೀವು ಸರ್ಕಾರದಿಂದ ಆದೇಶ ಏನು ಮಾಡಿದ್ರಿ, ಅದೇ ರೀತಿ ತೇವಾಂಶದಲ್ಲಿ ನೀವು ಏನು ರೈತರಿಗೆ ಮೋಸ ಮಾಡ್ತಾ ಇದ್ದೀರಿ, ಅದು ಕೂಡಲೇ ಮತ್ತು ಇದು ತೂಕ ಮತ್ತು ಏನು ಹಮಾಲಿಯಲ್ಲಿ ರೈತರಿಗೆ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅದು ಯಾವುದೇ ರೀತಿಯಿಂದ ರೈತರು 1 ರೂಪಾಯಿ ಕೊಡಬಾರ್ದು. ರೈತರು ಹತ್ರ ಒಂದು ಹಮಾಲಿ ನೆಪ ಹೇಳಿ ಮತ್ತು ತೂಕದ ನೆಪ ಹೇಳಿ ಪ್ರತಿ ರೈತರ ಹತ್ರ 1,000 2,000 ರೂಪಾಯಿ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಆದ ಕಾರಣ ಕೂಡಲೇ ಯಾವ ಯಾವ ರೈತರ ಬಳಿ ಹಣ ಅದು ಹಣ ಕೊಡಿಸ್ಬೇಕು. ಈಗ ಏನು ಟೆಂಡರ್ ನೀವು ಸಿಸಿಐ ಅವರು ಟೆಂಡರ್ ಏನು ಕೊಟ್ಟಿದ್ರೆ ಅದು ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನೀವು ಯಾವ ರೀತಿ ಕ್ರಮ ಕೈಗೊಳ್ತೀರ ನಮಗೆ ಗೊತ್ತಿಲ್ಲ. ಸೋಮವಾರದೊಳಗೆ ಎಲ್ಲ ರೈತರ ಅಕೌಂಟಿಗೆ ಹಣ ಹಾಕಬೇಕು. 7,521 ಪ್ರತಿ ಕ್ವಿಂಟೋಲಿಗೆ. ನೀವು ಅಷ್ಟಾಗ್ಯದ 6,000, 7,100, 7,121 ಅದು ಏನು ಕೊಂಚಿ ಹೇಳಕತ್ತೀರಿ, ಅದು ನಾವು ಕೊಂಚಿ ಏನೋ ಕೇಳಂಗಿಲ್ಲ. ನೀವು ರೈತರಿಗೆ 100ಕ್ಕೆ 100 ಮೋಸ ಮಾಡ್ತಾ ಇದ್ರಿ. ಇದು ಕೂಡಲೇ ನೀವು ಸೋಮವಾರದ ಒಳಗೆ ರೈತರಿಗೆ ನೀವು ಏನಾದರೂ ಹಣ ಇವತ್ತು 7,521 ಹಣ ನೀಡಲಿಲ್ಲ ರೈತರ ಹತ್ರ ಏನು ನೀವು ಈಗ ಹಮಾಲಿ ಮತ್ತು ತೂಕದ ಹೆಸರು ಹೇಳಿ ಏನು ರೊಕ್ಕ ವಸೂಲಿ ಮಾಡಿದ್ರೆ ಅದು ಕೂಡ ನೀವು ಅವರಿಗೆ ಹಣ ವಾಪಸ್ ಮಾಡ್ಬೇಕು.
ಬಂದ್ ಮಾಡಲ್ರಿ.
ಈಗ ರೈತರು ಎಷ್ಟು ಜನ ರೈತರ ಹತ್ರ ಖರೀದಿ ಮಾಡಿದ್ರಿ? ಸುಮಾರು 4,000 ಕ್ವಿಂಟಲ್ ಹತ್ತಿ ಖರೀದಿ ಆಗಿದೆ afzalpur ತಾಲೂಕಿನಲ್ಲಿ. ಆದ ಕಾರಣ ಎಲ್ಲಾ ರೈತರಿಗೆ ಹತ್ರ ಹಣ ವಸೂಲಿ ಆಗಿದೆ. ಇದು ದೊಡ್ಡ ಹಗರಣ ಅನ್ನುವಂಥದ್ದು ಮಾತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮಾನ್ಯ ಕಾರ್ಯದರ್ಶಿಗಳಿಗೆ ನಾನು ಈಗ ಮನವಿ ಮುಖಾಂತರ ಈಗ ಅವರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀನಿ. ಸೋಮವಾರ ದಿವಸ 18, ಯಾಕಂದ್ರೆ ಈ ಎರಡೇ ದಿವಸದಲ್ಲಿ, ನಾಳೆ ಅಥವಾ ನಾಳೆ ಎರಡೇ ದಿವಸದಲ್ಲಿ ಬಗೆಹರಿಬೇಕು. 18/11/2024 ಸೋಮವಾರ ದಿವಸ ನಾವು afzalpur ಮತ್ತು ಏನು ಕಲಬುರಗಿ ರಸ್ತೆ ಏನಿದೆ ರಾಜ್ಯ ಹೆದ್ದಾರಿ ತಡೆಗಟ್ಟಿ ಉಗ್ರವಾದ ಹೋರಾಟ ಮಾಡ್ತೀವಿ. ಮುಂದೆ ನೀವು ಏನಾದರೂ ಕ್ರಮ ಕೈಗೊಳ್ಳಿದರೆ ನೀವು ಎಲ್ಲಿ ಇರ್ತೀರಿ ಅಲ್ಲೇ ನಿಮಗೆ ಬಂದು ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ. ನಾವು ಇದು ರೈತರ ಮುಖಾಂತರ ನಿಮಗೆ ವಾರ್ನಿಂಗ್ ನೀಡ್ತಾ ಇದೀವಿ ಅನ್ನುವಂಥ ಮಾತು ಹೇಳಿ ನಾನು ಕಲಬುರಗಿ ಜಿಲ್ಲಾ ಕರ್ನಾಟಕ ರಾಜ್ಯ ರೈತರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಜಮಾದಾರ್ ಅವರು, ಅದೇ ರೀತಿ ನಮ್ಮ ಬಂದಿದ್ದಾರೆ. ಆದರೆ ಆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನ್ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ ಸರ್. ರೈತರು ಟಮ್ ಟಮ್ದಾಗ ಹತ್ತಿ ಖರೀದಿ ಏನು ಹತ್ತಿ ಲೋಡ್ ಮಾಡ್ಕೊಂಡ್ ಬಂದಾರ, ಈಗ ವಾಪಸ್ ಒಯ್ಯಂಗಿಲ್ಲ ಅವರು. ವಾಪಸ್ ಒಯ್ಬೇಕಾದ್ರೆ ಅವ್ರು ಟಮ್ ಟಮ್ಮಿಗೆ ಡಬಲ್ ಚಾರ್ಜ್ ಕೊಡ್ಬೇಕಾಗ್ತದೆ ಅವರು. ಹಾಗಾಗಿ ಅದು ನೀವು ಏನು ಬಗೆಹರಿಸಿದ್ರೆ ಗೊತ್ತಿಲ್ಲ. ಈಗ ಹತ್ತಿ ಎಷ್ಟು ಜನ ತಂದ್ರೆ ಅದು ಹತ್ತಿ ಖರೀದಿ ಮಾಡುವಂತ ವ್ಯವಸ್ಥೆ ಆಗ್ಬೇಕು. ಈ ಉಲ್ಟಾ ಯಾರು ರೈತರು ಹತ್ತಿ ಒಯ್ಯುವಂತ ವ್ಯವಸ್ಥೆ ಇಲ್ಲ. ಒಳ್ಳೆ ಅದು ಹತ್ತಿ ಎಷ್ಟು ಜನ ರೈತರು ತರ್ತಾರೆ ಇವತ್ತ ಹತ್ತಿ ಖರೀದಿ ಮಾಡ್ಬೇಕು. ಈಗ ನಮ್ಮ ಬೇಡಿಕೆ ಏನೇನೋ ಅವ್ರು ಸರ್ ಓದಿ ಹೇಳ್ತಾರೆ. ಒಳ್ಳೆ ಸೋಮವಾರ
ನೀವು ಓದ್ರಿ, ನೀವು ಓದ್ಬೇಕದು.
ನೀವು ಓದಿ ಸರ್, ನೀವು ಓದ್ರಿ, ನೀವು ಓದ್ರಿ, ಅಧಿಕಾರಿಗಳು ನೀವು
ಇಲ್ಲಿ ನೀವು ಓದಿ ಹೇಳ್ಬೇಕು ಸರ್,
ನೀವು ಓದ್ರಿ.
ಓದಿ ಹೇಳಿ ಸರ್.
ನೋಡ್ರಿ, ಇವ್ರ ಬೇಡಿಕೆಗಳೇನು: ರೈತರಿಂದ ಹಮಾಲಿ ಮತ್ತು ತೂಕದ ಹೆಸರಿನಲ್ಲಿ ಹಣ ವಸೂಲಿ ಮಾಡುತ್ತಿದ್ದಾರೆ.
ಜೋರಾಗಿ ಹೇಳ್ರಿ.
ಸರ್ಕಾರದ ಆದೇಶ ಪ್ರಕಾರದಂತೆ ಪ್ರತಿ ಕ್ವಿಂಟಲ್ಗೆ ರೂಪಾಯಿ 7,520 ದರ ನೀಡಬೇಕು. ಇಲ್ಲಿಯವರೆಗೆ ಹತ್ತಿ ಖರೀದಿ ನೀಡಿರುವ ರೈತರಿಗೆ ರೂಪಾಯಿ 7,520 ದರ ನೀಡಬೇಕು. ಖರೀದಿ ಮಾಡಿದ 1 ಅಥವಾ 2 ದಿನಗಳ ಒಳಗೆ ಹಣ ಪಾವತಿ ಮಾಡಬೇಕು. ಹತ್ತಿ ಖರೀದಿ ಮಾಡುತ್ತಿರುವ ಕೇಂದ್ರದ ರೈತರಿಗೆ ಮನಬಂದಂತೆ ತೇವಾಂಶವಾರು ನೀಡಿ ರೈತರಿಗೆ ತಪ್ಪು ಮಾಹಿತಿ ದರ ನಿಗದಿಪಡಿಸಿ ಮೋಸ ಮಾಡುತ್ತಿದ್ದಾರೆ. ಹತ್ತಿ ಖರೀದಿ ಕೇಂದ್ರ ಪ್ರಾರಂಭವಾಗಿದೆ. ಇಲ್ಲಿಯವರೆಗೆ ಬೆರಳು ಎಣಿಕೆಯಷ್ಟು ರೈತರಿಗೆ ಮಾತ್ರ ಅಂದಾಜು ಮೊತ್ತ ರೂಪಾಯಿ 7,520 ಹಣ ನೀಡಿರುತ್ತಾರೆ. ಸರ್, ಇದ್ರ ಬಗ್ಗೆ ನಾವು ಕ್ರಮ ತಗೋತೀವಿ.
ಬರ್ರಿ ರೈತರು, ಬರ್ರಿ ಸ್ವಲ್ಪ ಹೇಳ್ರಿ ಅಣ್ಣ, ಕೈ ಹೇಳ್ರಿ.
ಬರ್ರಿ ಬರ್ರಿ ಎಲ್ಲರೂ ಬಣ್ಣ ಬರ್ರಿ ಬರ್ರಿ. ಹಿಂಗೆ ಹಿಂದೆ ಸರಿ, ಹಿಂದೆ ಸರಿ, ಹಿಂದೆ ಸರಿ, ಹಿಂದೆ ಸರಿ. ಇಲ್ಲಿ ಹಂಗೆ.